ಡ್ರೋನ್ ಪ್ರತಾಪ್ ಈಗ ಭರ್ಜರಿ ಬ್ಯಾಚುಲರ್ ಶೋಗೆ ಬಂದಿದ್ದು, ಗಗನ ಕೂಡ ಇದೀಗ ಜೋಡಿಯಾಗಿರುವಂತದ್ದು ಎಲ್ರಿಗೂ ಕೂಡ ಖುಷಿಯಾಗಿದೆ. ಮತ್ತೆ ಡ್ರೋನ್ ಪ್ರತಾಪ್ ಜೋಡಿಯನ್ನ ನೋಡಿ ಸೂಪರ್ ಅಂತ ಎಲ್ರು ಕೂಡ ಕಮೆಂಟ್ ಮಾಡ್ತಿದ್ದಾರೆ. ಮತ್ತೆ ಒಂದಾಗಿ ಮದುವೆ ಆಗ್ಬಿಡು ಅಂತ ಎಲ್ರು ಕೂಡ ತಿಳಿಸ್ತಾ ಇದ್ದಾರೆ. ಯಾಕಂದ್ರೆ ಈ ಒಂದು ಜೋಡಿ ಅಷ್ಟೊಂದು ಕ್ಯೂಟ್ ಆಗಿದೆ. ಡ್ರೋನ್ ಪ್ರತಾಪ್ಗೆ ಇದೀಗ ಗಗನ ಮೆಂಟರ್ ಆಗಿ ಸಿಕ್ಕಿದ್ದಾರೆ. ಭರ್ಜರಿ ಬ್ಯಾಚುಲರ್ಸ್ ನಲ್ಲಿ ಕಂಪ್ಲೀಟ್ ಆಗಿ ರೆಡಿ ಮಾಡುವಂತದ್ದು, ಕಂಪ್ಲೀಟ್ ಆಗಿ ಹೇರ್ ಸ್ಟೈಲ್ ಇಂದ ಹಿಡಿದು ಸ್ಟೈಲ್ ಅನ್ನ ಚೇಂಜ್ ಮಾಡುವಂತ ಕೆಲಸವನ್ನ ಗಗನ ಮಾಡಿದ್ದಾರೆ. ಸೂಪರ್ ಆಗಿ ಗ್ರ್ಯಾಂಡ್ ಎಂಟ್ರಿ ಕೊಡ್ತಾರೆ. ರವಿ ಸರ್, Ravichandran ಅವರು ಕೂಡ ಜಡ್ಜ್ ಆಗಿದ್ದಾರೆ. ಅವರು ಕೂಡ ತುಂಬಾನೇ ಒಳ್ಳೊಳ್ಳೆ ಕಮೆಂಟ್ಸ್ ಗಳನ್ನ ನೀಡ್ತಾರೆ. ಸೂಪರ್ ಆಗಿ ಕಾಣಿಸ್ತಾ ಇದ್ದೀರಾ ಪ್ರತಾಪ್, ಸೂಪರ್ ಅಂತಾನೆ ಮಿಂಚ್ತಾ ಇದ್ದಾರೆ ಅಂತೆಲ್ಲ ತಿಳಿಸ್ತಾರೆ. ಗಗನಗೆ ಕ್ರೆಡಿಟ್ಸ್ ಗಳು ಕೂಡ ಹೋಗುತ್ತೆ. ಯಾಕಂದ್ರೆ ಗಗನ ಕಂಪ್ಲೀಟ್ ಆಗಿ ಮೇಕ್ ಓವರ್ ಚೇಂಜ್ ಎಲ್ಲವನ್ನು ಕೂಡ ಮಾಡಿರುವಂತದ್ದು. ಗಗನ ಕೂಡ ಇದೀಗ ಭರ್ಜರಿ ಬ್ಯಾಚುಲರ್ಸ್ ಎಂಟ್ರಿ ಕೊಟ್ಟಿದ್ದಾರೆ. ಮಹಾನಟಿ ಮೂಲಕ ಸೆನ್ಸೇಷನ್ ಆದ್ರು. ಆ ಬಳಿಕ DKD dance ಕಾರ್ಯಕ್ರಮದಲ್ಲಿ ಭಾಗಿಯಾದ್ರು. ಮತ್ತೆ ಬೇರೆ ಬೇರೆ ಕಡೆ ಶೋಸ್ ಗಳಿಗೆಲ್ಲ ಹೋಗ್ತಾ ಇರ್ತಾರೆ. ತುಂಬಾನೇ ಹೆಸರುವಾಸಿ ಎಲ್ಲ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಜನರು ಇವರನ್ನು ಕೂಡ ಗುರುತಿಡುತ್ತಾರೆ. ಚಿತ್ರದುರ್ಗದ ಮಹಾನಟಿ ಗಗನ ಅಂದ್ರೆ ಎಲ್ರಿಗೂ ಕೂಡ ಗೊತ್ತು, ಫೇಮಸ್ ಕೂಡ ಹೌದು. ಜಾಹೀರಾತಿನಲ್ಲೂ ಸಹ ಕಾಣಿಸ್ಕೋತಾ ಇರ್ತಾರೆ. ಡ್ರೋನ್ ಪ್ರತಾಪ್ ಅವ್ರಿಗೆ ಜೋಡಿಯಾಗಿ ಬರೀ ಎಲ್ರಿಗೂ ಕೂಡ ಖುಷಿಯಾಗಿದೆ. ಒಂದು ಜೋಡಿನ ನೋಡಿ ತುಂಬಾ ಜನ ಸೂಪರ್ ಜೋಡಿ, ನೀವು ಕೂಡ ಒಂದಾಗ್ಬಿಡಿ, ಮದ್ವೆ ಆಗ್ಬಿಡಿ ಅಂತೆಲ್ಲ ತುಂಬಾ ಜನ ಕಮೆಂಟ್ಸ್ ಮಾಡುವ ಮೂಲಕ ತಮ್ಮ ತಮ್ಮ ಅಭಿಪ್ರಾಯಗಳನ್ನ ತಿಳಿಸ್ತಾ ಇದ್ದಾರೆ. ಸೊ ಎಲ್ಲರೂ ಕೂಡ ಈ ಒಂದು ಶೋನ ನೋಡ್ತಾ ಇದ್ದಾರೆ. ನಿಮ್ಗೂ ಕೂಡ ಇಷ್ಟನ ಡ್ರೋನ್ ಪ್ರತಾಪ್? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.